ನಮಸ್ಕಾರ. ಆರನೇ ತರಗತಿ ಗಣಿತ ಅಭ್ಯಾಸ ಎರಡು ಬಿಂದು ಮೂರರಲ್ಲಿ ಪ್ರಶ್ನೆ ಎರಡು. ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಸೊನ್ನೆ ಆಗಿದ್ದರೆ ಅವುಗಳಲ್ಲಿ ಒಂದು ಅಥವಾ ಎರಡೂ ಸಂಖ್ಯೆಗಳು ಸೊನ್ನೆ ಆಗಿರುತ್ತದೆ ಎಂದು ಹೇಳಬಹುದೇ? ಉದಾಹರಣೆಯೊಂದಿಗೆ ತೋರಿಸಿ. ಪ್ರಶ್ನೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಸೊನ್ನೆ ಆಗಿದ್ದರೆ, ನಾವೆರಡು ಪೂರ್ಣ ಸಂಖ್ಯೆಗಳನ್ನು ತಗೊಳ್ಬೇಕು, ಅವುಗಳ ಗುಣಲಬ್ಧ ಗುಣಾಕಾರ ಮಾಡಿದಾಗ ಬಂದ ಉತ್ತರ ಸೊನ್ನೆ ಆಗಿದ್ದರೆ ಒಂದು ಅಥವಾ ಎರಡೂ ಸಂಖ್ಯೆಗಳು ಸೊನ್ನೆ ಆಗಿರುತ್ತದೆ ಎಂದು ಹೇಳಬಹುದೇ? ಉದಾಹರಣೆಯೊಂದಿಗೆ ತೋರಿಸಿ. ನಾನು ಮೊದಲನೇ ಸಂಖ್ಯೆನ ತಗೊಳ್ತೀನಿ, ಒಂದು ಎಂದು ತಗೊಳ್ತೀನಿ. ಎರಡನೇ ಸಂಖ್ಯೆನ ಸೊನ್ನೆ ಎಂದು ತಗೊಳ್ತೀನಿ. ಇವುಗಳ ಗುಣಲಬ್ಧ ಏನು? ಸೊನ್ನೆ. ಆದ್ದರಿಂದ ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಸೊನ್ನೆ ಆಗಿದ್ದರೆ ಅವುಗಳಲ್ಲಿ ಒಂದು ಸಂಖ್ಯೆ ಸೊನ್ನೆ ಆಗಿರುತ್ತದೆ. ಈಗ ಎರಡೂ ಸಂಖ್ಯೆಗಳು ಸೊನ್ನೆ ಆಗಿರುತ್ತವೆ ಎಂದು ನೋಡೋಣ. ಎರಡೂ ಸಂಖ್ಯೆಗಳು ಎರಡೂ ಸಂಖ್ಯೆಗಳು ಸೊನ್ನೆ ಆಗಿರುತ್ತವೆ ಆಗಿರು ಆಗಿರುತ್ತದೆ ಎಂದು ಹೇಳಬಹುದೇ? ಸೊನ್ನೆ ಗುಣಿಲೆ ಸೊನ್ನೆ, ಈ ಎರಡೂ ಸಂಖ್ಯೆಗಳು ಸೊನ್ನೆ ಆದರೂ ನಮಗೆ ಗುಣಲಬ್ಧ ಸೊನ್ನೆ ಸಿಗುತ್ತದೆ. ಆದ್ದರಿಂದ ಈ ಹೇಳಿಕೆ ಸರಿಯಾಗಿದೆ. ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧ ಸೊನ್ನೆ ಆಗಿದ್ದರೆ ಅವುಗಳಲ್ಲಿ ಒಂದು ಅಥವಾ ಎರಡೂ ಸಂಖ್ಯೆಗಳು ಸೊನ್ನೆ ಆಗಿರುತ್ತವೆ. ಉದಾಹರಣೆಗೆ ನಾವು ಸೊನ್ನೆ ಗುಣಿಲೆ ಮೂರು ತಗೊಂಡ್ರು ನಮಗೇನು ಬರುತ್ತೆ? ಸೊನ್ನೆ ಬರುತ್ತೆ. ಆದ್ದರಿಂದ ಈ ಹೇಳಿಕೆ ಸರಿ. ಅದೇ ರೀತಿ ನಮಗೆ ಇನ್ನೊಂದು ಪ್ರಶ್ನೆ ಇದೆ. ಪ್ರಶ್ನೆ ಮೂರು, ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಒಂದು ಆದರೆ ಅವುಗಳಲ್ಲಿ ಒಂದು ಅಥವಾ ಎರಡೂ ಸಂಖ್ಯೆಗಳು ಒಂದು ಆಗಿರುತ್ತವೆ ಎಂದು ಹೇಳಬಹುದೇ? ಉದಾಹರಣೆಯೊಂದಿಗೆ ತೋರಿಸಿ. ಅದೇ ರೀತಿ ನಾವೇನು ಮಾಡಬೇಕು? ಎರಡು ಪೂರ್ಣ ಸಂಖ್ಯೆಗಳನ್ನು ತಗೊಳ್ಬೇಕು. ಅವುಗಳನ್ನು ಗುಣಾಕಾರ ಮಾಡಿ ನೋಡಿದಾಗ ಗುಣಲಬ್ಧ ಏನು ಬರಬೇಕು? ಒಂದು. ಅವುಗಳಲ್ಲಿ ಒಂದು ಅಥವಾ ಎರಡೂ ಸಂಖ್ಯೆಗಳು ಒಂದು ಆಗಿರುತ್ತದೆ ಎಂದು ಹೇಳಬಹುದೇ? ಮೊದಲೇ ಮೊದಲನೇದಾಗಿ ನಾವೇನು ಒಂದೇ ಸಂಖ್ಯೆಯನ್ನು ತಗೊಂಡು ನೋಡೋಣ. ಮೊದಲನೇ ಸಂಖ್ಯೆ ಒಂದು ಅಂತ ತಗೊಳ್ ತಗೊಳ್ಳೋಣ. ಇನ್ನೊಂದು ಸಂಖ್ಯೆ ಬೇರೆ ಯಾವುದೇ ಸಂಖ್ಯೆಯನ್ನು ತಗೊಳ್ಬೋದು. ಇವುಗಳ ಗುಣಲಬ್ಧ ಏನಾಗಬೇಕು? ಒಂದು ಗುಣಿಲೆ ಎರಡು ಎಷ್ಟು? ಎರಡಾಗಬೇಕು. ಆದರೆ ಗುಣಲಬ್ಧ ಒಂದು ಆಗಿರುತ್ತದೆ ಎಂದು ಹೇಳಬಹುದು ಎಂದು ಕೇಳಿದ್ದಾರೆ. ಇನ್ನೊಂದು ರೀತಿಯಲ್ಲಿ ತಗೊಂಡ್ರೆ ನಾವು ಈ ಎರಡೂ ಸಂಖ್ಯೆನ ಒಂದು ಎಂದು ತಗೊಂಡ್ರೆ ಗುಣಲಬ್ಧ ಒಂದಾಗಿರುತ್ತೆ.
ಆದ್ದರಿಂದ ಈ ಹೇಳಿಕೆ ತಪ್ಪು. ಈ ಹೇಳಿಕೆಯಲ್ಲಿ ಒಂದು ಪಾರ್ಟ್ ಮಾತ್ರ ಸರಿ ಇದೆ. ಎರಡೂ ಸಂಖ್ಯೆಗಳು ಒಂದು ಆಗಿರುತ್ತದೆ ಎಂದು ಹೇಳಬಹುದು. ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧ ಒಂದು ಆದರೆ ಎರಡೂ ಸಂಖ್ಯೆಗಳು ಒಂದು ಆಗಿರುತ್ತದೆ ಎಂದು ಹೇಳಬಹುದು. ಆದರೆ ಅವುಗಳಲ್ಲಿ ಒಂದು ಸಂಖ್ಯೆ ಒಂದೇ ಒಂದಾಗಿರ ಆಗಿದ್ದರೆ ಇನ್ನೊಂದು ಸಂಖ್ಯೆ ಬೇರೆನ ಆಗಿದ್ದರೆ ಉತ್ತರ ಒಂದು ಬರೋದಿಲ್ಲ. ಆದ್ದರಿಂದ ಈ ಹೇಳಿಕೆ ಸರಿ ಇಲ್ಲ. ಆದ್ದರಿಂದ ನಮ್ಮ ಸರಿಯಾದ ಹೇಳಿಕೆ ಏನಾಗಿರ ಏನಾಗಿರುತ್ತೆ? ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಒಂದು ಆದರೆ ಅವುಗಳಲ್ಲಿ ಎರಡೂ ಸಂಖ್ಯೆಗಳು ಒಂದು ಆಗಿರುತ್ತದೆ ಎಂದು ನಾವು ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.